ನೈಟ್ ಅಂದರೆ ಬೆಳಗಿನ ಜಾವ ಆಗಿದ್ದೆ ಯಾವ ರೀತಿ ಅಂತಂದರೆ, ಅಕಸ್ಮಾತ್ ಏನಾದರೂ ಡೆಲಿವರಿ ಅಂತ ಏನಾರ ಹೇಳ್ಬಿಟ್ರೆ ಏನಾಗ್ಬಿಟ್ಟಿದೆ. ನಿಜವಾಗ್ಲೂ ಎಷ್ಟು ಸುಸ್ತಾಗ್ಬಿಟ್ಟಿತ್ತು ಅಂತಂದ್ರೆ ಅಷ್ಟು. ಮೇನ್ ಇಂಪಾರ್ಟೆಂಟ್ ಬೇಕಾಗಿದ್ದು ಪಾಪು ಆರಾಮಾಗಿದೆ, ಪಾಪುಗೆ ಏನು ತೊಂದರೆ ಆಗಿಲ್ಲ, ಇಮಿಡಿಯೇಟ್ ಆಗಿ ಸ್ಕ್ಯಾನಿಂಗ್ ಹೋಗ್ಬಿಡಿ ಅಂತ. NST first non stress test ಮಾಡಿದ್ಮೇಲೆ ಈಗ್ಲೂ ನಾನು ಯಾವ ರೀತಿ ಫೇಸ್ ಮಾಡ್ತಿದ್ದೀನಿ ಅಂತಂದ್ರೆ, ಎಷ್ಟು ಮೂವ್ಮೆಂಟ್ ಅಂತಂದ್ರೆ ತುಂಬಾ very frequent movement. 3 minutes test ಮಾಡಿದ್ರು, ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಹೋದ್ವಿ. ಅಷ್ಟು ನೋವು ಅಂದ್ರೆ ಹೆವಿ ಪೇಯ್ನ್ ಅಂದಾಗ ಜೀರಿಗೆ ಕಷಾಯ ಕುಡೀರಿ ಅಂತ ಹೇಳಿರ್ತಾರೆ. ಸೊ ಇದು ನನ್ಗೆ ಆ ಕಡೆ ತಿರ್ಗಕ್ಕಾಗ್ತಿಲ್ಲ, ಈ ಕಡೆ ತಿರ್ಗಕ್ಕಾಗ್ತಿಲ್ಲ. ಸೊ ಏನಾಯಿತು ನನಗೆ, NST ಅಂತ ಮಾಡಿದ್ರು. ಇಲ್ಲ ಅಂತಂದ್ರೆ ಅದು ನಮ್ಮ ಪ್ರೆಗ್ನೆನ್ಸಿ ಅಂತಂದ್ರೆ ನಮ್ಮ ಹೊಟ್ಟೆಯಲ್ಲಿರುವಂತಹ ಮಗುಗೆ ತುಂಬಾ ಆಪತ್ತು ಅಂತಾನೆ ಹೇಳ್ಬೋದು. ಆದ್ರೆ ಅವತ್ತಾಗಿದ್ದು ಯಾವ ರೀತಿ ಅಂತಂದ್ರೆ, ಜಸ್ಟ್ ಸೀರಿಯಸ್ಲಿ ಎಷ್ಟು ನೋವು ಅನುಭವಿಸಿದ್ದೀನಿ ಅಂತಂದ್ರೆ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಜೊತೆ ಒಂದು ನನಗೆ ನಿನ್ನೆ ಆಗಿದ್ದಂತಹ ಒಂದು ಇನ್ಸಿಡೆಂಟ್ ಬಗ್ಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಈ ರೀತಿ ಇನ್ಸಿಡೆಂಟ್ಸ್ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗಬಾರ್ದು, ಬಟ್ ನನಗಾಯಿತು. ನಾನು ಇಮಿಡಿಯೇಟಾಗಿ ಡಾಕ್ಟರ್ನ ಮೀಟ್ ಮಾಡಿ, ಡಾಕ್ಟರ್ ಕೆಲವು ಟೆಸ್ಟನ್ನ ಮಾಡಿ ಆ್ಯಂಡ್ ಒಂದು ಸ್ಕ್ಯಾನಿಂಗ್ ಸಹ ಮಾಡಿದ್ರು. ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವು ಸಿಂಪ್ಟಮ್ಸ್ಗಳಿರುತ್ತೆ. ಆ ಸಿಂಪ್ಟಮ್ಸ್ ನಮಗೆ ಆದಾಗ ನಾವು ಇಮಿಡಿಯೇಟಾಗಿ ಕನ್ಸಲ್ಟ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಅದು ನಮ್ಮ ಪ್ರೆಗ್ನೆನ್ಸಿ ಅಂತಂದರೆ ನಮ್ಮ ಹೊಟ್ಟೆಯಲ್ಲಿರುವಂತಹ ಮಗುಗೆ ತುಂಬ ಆಪತ್ತು ಅಂತಲೇ ಹೇಳ್ಬೋದು. ಸೊ ನನಗೆ ಯಾವ ಸಿಂಪ್ಟಮ್ಸ್ ಆಗಿತ್ತು, ಯಾವೆಲ್ಲ ಸಿಂಪ್ಟಮ್ಸ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಗೊತ್ತಿರಬೇಕಾಗುತ್ತೆ ದಟ್ ಈ ಸಿಂಪ್ಟಮ್ಸ್ ಆದಾಗ ನಮಗೆ ನಾವು ಇಮಿಡಿಯೇಟ್ ಆಗಿ ಡಾಕ್ಟರ್ಗೆ ಇಂಟಿಮೇಟ್ ಮಾಡಬೇಕು ಆ್ಯಂಡ್ ಡಾಕ್ಟರ್ನ ಮೀಟ್ ಮಾಡಬೇಕು ಅಂತ ನಾನು ನಿಮ್ಮ ಜೊತೆ ಇವತ್ತೆಲ್ಲನೂ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತು ಡೇಟು 3ನೇ ತಾರೀಕು ಆಫ್ ಏಪ್ರಿಲ್. ನಿನ್ನೆ ನನಗೆ, you can see here, 2nd of 4. So ಏನಾಯಿತು ನನಗೆ, NST ಅಂತ ಮಾಡಿದ್ರು. ಸೊ ನಾನ್ ಸ್ಟ್ರೆಸ್ ಟೆಸ್ಟ್ ಅಂತ ಇದು. ಸೊ ಪ್ರೆಗ್ನೆನ್ಸಿಯಲ್ಲಿ ನಾನ್ ಸ್ಟ್ರೆಸ್ ಟೆಸ್ಟ್ ಅಂತ ಮಾಡಿ ಎಲ್ಲರಿಗೂ ಮಾಡಲ್ಲ, ನನಗೆ ಯಾಕೆ ಮಾಡಿದ್ರು ಅಂತಲೂ ನಾನು ಹೇಳ್ತೀನಿ. ಅದಾದಮೇಲೆ ಇಮಿಡಿಯೇಟಾಗಿ ಸ್ಕ್ಯಾನಿಂಗ್ ಸಹ ಮಾಡಿದ್ರು, ಮಗು ಆರಾಮಾಗಿದೆಯಾ ಅಂತ. ಈ NST test ಮಾಡೋದು ಮಗು ಆರಾಮಾಗಿದೆಯಾ ಆ್ಯಂಡ್ ಆಲ್ಸೋ ತಿಳ್ಕೊಳ್ಳೋದಕ್ಕೆ ದಟ್ ಏನಾದರೂ ಡೆಲಿವರಿ ಒಂದು ಸಿಂಪ್ಟಮ್ಸ್ ಅಂತ ತಿಳ್ಕೊಳ್ಳೋದಕ್ಕೆ. ನನಗೆ ಇನ್ನೂ 31 ವಾರ 2 ದಿನ ನಡೀತಾ ಇದೆ. ಏನಾಯಿತು ಅಂತ ಹೇಳ್ತೀನಿ. ಸೊ 1ನೇ ತಾರೀಕು ಹೊಸತಡ್ಕೊ ಇತ್ತಲ್ಲ, ಸೊ ಅವತ್ತು ಮಟನ್ ಬಿರಿಯಾನಿ ಮಾಡಿದ್ರು ಕೃವಿ. ಸೊ ಮಟನ್ ಬಿರಿಯಾನಿ ಎಲ್ಲ ಚೆನ್ನಾಗಿ ತಿಂದಿದ್ದೆ ನಾನು. ನಾನೇ ಕೇಳಿದೆ ಮಟನ್ ಬಿರಿಯಾನಿ ನನಗೆ ಬೇಕು ಅಂತ. ಸೊ ಮಟನ್ ಬಿರಿಯಾನಿ ಎಲ್ಲ ತಿಂದಿದ್ದೆ, ಆರಾಮಾಗೇ ಇತ್ತು ದಿನ ಎಲ್ಲ. ನೈಟು ಸಹ ಒಂದ್ ಸ್ವಲ್ಪ ಮಟನ್ ಬಿರಿಯಾನಿ ತಿಂದಿದ್ದೆ ನಾನು. ಸೊ ಆರಾಮು ಸೇಮ್ ನೈಟ್ ಕೇಸರಿ ಹಾಲು ಕುಡಿದು ಮಲ್ಕೊಂಡೆ. 4 ಗಂಟೆ ಹಾಗೆ ನನಗೆ ಸ್ವಲ್ಪ ಹೊಟ್ಟೆ ನೋವು ಬಂದಂಗಾಯಿತು. ನನಗೆ ಈ ಹೊಟ್ಟೆ ನೋವು, ಇದನ್ನ ಗ್ರೋತ್ ಪೇನ್ ಅಂತ ಕರೀತಾರೆ, ಓಕೆನಾ? ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಹೊಟ್ಟೆ ನೋವು ಅಂದರೆ ಒಂದು ಸ್ವಲ್ಪ ಭಾಗಗಳು ನೋವು ಬರುತ್ತೆ, ಒಂದು ಸ್ವಲ್ಪ ಸ್ಟ್ರೆಚ್ ಮಾಡೋಕ್ಕಾಗಲ್ಲ, ಮುಟ್ಟಿದ್ರೆ ನೋವು ಅಥವಾ ನೋವು ಬರುತ್ತೆ. ಸೊ ಅದು that's completely fine. ಅದನ್ನು ನಾವು ಗ್ರೋತ್ ಪೇನ್ ಅಂತ ಕರಿತೀವಿ. ಸೊ ಗ್ರೋತ್ ಪೇನ್ ನನಗೆ ಎವ್ರಿ ವೀಕ್ ಸ್ಟಾರ್ಟಿಂಗಲ್ಲಿ ಬರುತ್ತೆ. ಸೊ 28 ವೀಕ್, 30 ವೀಕ್ಸ್, ನಂಗೆ ಸೆಕೆಂಡ್ ಟ್ರೈಮಿಸ್ಟರ್ ಆದಮೇಲೆ ಎವ್ರಿ ವೀಕ್ ನನಗೆ ಗ್ರೋತ್ ಪೇನ್ ಬರ್ತಾಯಿತ್ತು. ನಂಗೆ ಫಸ್ಟ್ ಪ್ರೆಗ್ನೆನ್ಸಿಯಿಂದನೂ ಈ ರೀತಿ ಸೆಕೆಂಡ್ ಟ್ರೈಮಿಸ್ಟರ್, ಥರ್ಡ್ ಟ್ರೈಮಿಸ್ಟರಲ್ಲೆಲ್ಲ ಬರ್ತಾಯಿತ್ತು. ಸೊ ಇದರಲ್ಲೂ ಅದೇ ರೀತಿ ಕಂಟಿನ್ಯೂ ಆಗ್ತಾಯಿತ್ತು. So nothing to be worried ಅಂತ ಡಾಕ್ಟರ್ಗೂ ಇಂಟಿಮೇಟ್ ಮಾಡಿದೆ. She said it's growth pain, no worries. ಒಂಥರ ಕ್ರ್ಯಾಂಪಿಂಗ್ ಇರುತ್ತೆ, ಒಂದು ಸ್ವಲ್ಪ ಶಾರ್ಪ್ ಪೇನ್ ಥರ ಇರುತ್ತೆ. ಆದರೆ ಅವತ್ತಾಗಿದ್ದು ಯಾವ ರೀತಿ ಅಂತಂದರೆ, ಜಸ್ಟ್ ಇಲ್ಲಿ ಮೇಲ್ಗಡೆ ನೋವು ಅಷ್ಟೇ ಅಲ್ಲ, ಅಂದರೆ ಮಗು ಕೆಳಗಡೆಯಿಂದ ಡೆವಲಪ್ ಆಗ್ತಾ ಇರುತ್ತೆ ಅಲ್ಲ, ಸೊ ಮೇಲ್ಗಡೆ ನೋವು ಬರ್ತಾ ಇತ್ತು ನನಗೆ. ಬಟ್ ನನಗೆ 2ನೇ ತಾರೀಕು ನೈಟ್, ಅಂದರೆ ಬೆಳಗಿನ ಜಾವ ಆಗಿದ್ದೆ ಯಾವ ರೀತಿ ಅಂತಂದರೆ, ಫುಲ್ಲು ಥ್ರೂ ಔಟ್ ಟಮ್ಮಿ, ನಮ್ಮ ಹೊಟ್ಟೆ ಎಷ್ಟು ಇರುತ್ತೋ ಅಷ್ಟು ಪೂರ್ತಿ ನೋವ್ತಿದೆ. ನನಗೆ ಆ ಕಡೆ ತಿರ್ಗಕ್ಕಾಗ್ತಿಲ್ಲ, ಈ ಕಡೆ ತಿರ್ಗಕ್ಕಾಗ್ತಿಲ್ಲ. ಸೊ ಅಷ್ಟು ನೋವು. 4 ಗಂಟೆಯಿಂದ ಒಂದು 6:30ವರೆಗೂ ನಾನು ಹೇಗೋ ತಡೆದುಕೊಂಡೆ, ಕ್ರುವಿಗೂ ಎಬ್ಬಸ್ ಹೇಳಿದೆ. ಆ್ಯಂಡ್ 6 ಗಂಟೆ ಹಾಗೆ ನಾನು ಜೀರಿಗೆ ಕಷಾಯ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಯೂಶಲಿ ನಾನು ಫಸ್ಟ್ ಪ್ರೆಗ್ನೆನ್ಸಿಯಿಂದನೂ ನಂಗೆ ಈ ರೀತಿ ಕ್ರ್ಯಾಂಪ್ ಬಂದಾಗ ಡಾಕ್ಟರು ಗ್ರೋತ್ ಪೇನ್ ಅಂತ ಹೇಳಿದ್ನಲ್ಲ, ಅದು ಬಂದಾಗ ಜೀರಿಗೆ ಕಷಾಯ ಕುಡೀರಿ ಅಂತ ಹೇಳಿರ್ತಾರೆ. ಸೊ ಒಂದು ಗ್ಲಾಸ್ ನೀರಿಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ, ನೀರು ಕಡಿಮೆ ಆದಮೇಲೆ ಆ ಜೀರಿಗೆ ಒಂದು ನೀರನ್ನ ಕುಡಿಬೋದು, ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕೊಂಡು ಅದನ್ನು ಮಾಡಿಕೊಟ್ರು. ಅದು ಕುಡಿದ್ರೂ ನನಗೆ ಕಡಿಮೆ ಆಗಲಿಲ್ಲ. ತುಂಬ ಕಷ್ಟ ಆಗ್ತಿತ್ತು. ರೈಟ್ ಸೈಡು ಮಲ್ಕೊಳಕ್ಕಾಗ್ತಿಲ್ಲ, ಲೆಫ್ಟ್ ಸೈಡು ಮಲ್ಕೊಳಕ್ಕಾಗ್ತಿಲ್ಲ, ಕುತ್ಕೊಳ್ಳೋಕ್ಕಾಗ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ. ತುಂಬ ಕಷ್ಟ ಆಯಿತು. ಇಮಿಡಿಯೇಟಾಗಿ ನಾನು ಡಾಕ್ಟರ್ಗೆ ಫೋನ್ ಮಾಡಿದೆ. ಸೊ ಡಾಕ್ಟರ್ ಹೇಳಿದ್ದು, ಏನು ಊಟ ಮಾಡಿದ್ರಿ ನೈಟ್ ಅಂತ. ಸೊ ನಾನು ಹೇಳಿದೆ, ಈ ರೀತಿ ಬಿರಿಯಾನಿ ತಿಂದೆ, ಮೇ ಬಿ ಅದರಿಂದ ಇರಬಹುದು, ನೋಡೋಣ, ಗ್ಯಾಸ್ಟ್ರೈಟಿಸ್ದು ಪ್ಯಾಂಡಿ ಅನ್ನೋದನ್ನು ತಗೊಳ್ಳಿ, ಕಡಿಮೆ ಆಗಿಲ್ಲ ಅಂತಂದರೆ ಇಮಿಡಿಯೇಟಾಗಿ ಬನ್ನಿ ಅಂತ ಹೇಳಿದ್ರು. ಸೊ ಕ್ರುವಿ ಆ್ಯಕ್ಚುಲಿ ಹೋಗಿ ಪ್ಯಾಂಡಿ ಮನೇಲಿ ಇರಲಿಲ್ಲ, ನಾವೇನು ಅದನ್ನೇನು ಯೂಸ್ ಮಾಡ್ತಿರ್ಲಿಲ್ಲ. ಹೋಗಿ ತೊಗೊಂಡು ಬರೋದಕ್ಕೆ ಹೋದರು, ನನಗೆ ಅಷ್ಟರಲ್ಲಿ ವಾಮಿಟ್ ಶುರು ಆಯಿತು. ಸೊ ವಾಮಿಟ್ ಯಾವ ರೀತಿ ಅಂತಂದರೆ ಜಸ್ಟ್ ನೀರು, ಏನೂ ಇಲ್ಲ. ಆ ಜೀರ್ಣ ಆಗಿದ್ದಿದ್ರೆ ನನಗೆ ಜೀರ್ಣ ಆಗಿಲ್ದೇ ಇರೋದೆಲ್ಲ ಬರಬೇಕಿತ್ತು ವಾಮಿಟಿಂಗಲ್ಲಿ, ಬಟ್ ಏನೂ ಇಲ್ಲ. ಟೋಟಲ್ ನನಗೆ 4 ಸಲ ವಾಂತಿ ಆಯಿತು. ಸೊ 8 ಗಂಟೆ ಅಷ್ಟರಲ್ಲಿ ಫುಲ್ ಕಂಪ್ಲೀಟ್ ಸುಸ್ತಾಗ್ಬಿಟ್ಟೆ. ಹೊಟ್ಟೆ ನೋವು ಒಂಚೂರು ಕಡಿಮೆ ಆಗಿಲ್ಲ. ಇಲ್ಲಿಂದ ಎದ್ದು ನನಗೆ ಇದು ಏನು ವಾಶ್ರೂಮ್ಗೆ ಹೋಗೋಕ್ಕೆ, ವಾಮಿಟ್ ಮಾಡಿ ಹೋಗೋದಕ್ಕೂ ತುಂಬ ಕಷ್ಟ ಆಗ್ತಿತ್ತು. ಅಷ್ಟು ನೋವು ಅಂದರೆ ಹೆವಿ ಪೇಯ್ನು. ಸೊ ಡಾಕ್ಟರ್ ಇಮಿಡಿಯೇಟಾಗಿ ಬನ್ನಿ ಅಂತ ಹೇಳಿದ್ರು. ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ಅವ್ರು ಫಸ್ಟು ಎಲ್ಲ ಆಲ್ರೆಡಿ ಅವರು ಕ್ಲಾಸಲ್ಲಿದ್ದರು, ಬಟ್ ಬೇರೆ ಅವರ ಒಂದು ಇವ್ರಿಗೆಲ್ಲ ಟ್ರೈನೀಸ್ಗೆಲ್ಲ ಹೇಳಿದರು that non stress test ಮಾಡಿ ಅಂತ. ಸೊ ಅದು ಏನು ಮಾಡ್ತಾರೆ ಅಂತಂದರೆ, ಹೊಟ್ಟೆ ಮೇಲೆ ಒಂಥರ ಬೆಲ್ಟ್ ಹಾಕಿ ಒಂಥರ ಸರ್ಕಲ್ ಥರ ಬರುತ್ತೆ, ಅದು ಟು ಇ ಟು ಇ ಟು ಅಂತ ಅದು ಫುಲ್ಲು ರೆಕಾರ್ಡ್ ಆಗ್ತಾ ಇರುತ್ತೆ. ಈಗ ECG ಯಾವ ರೀತಿ ರೆಕಾರ್ಡ್ ಆಗ್ತಿರುತ್ತೆ, ಈ ರೀತಿ ಕಂಪ್ಲೀಟ್ ಒಂದು 10-20 ಮಿನಿಟ್ಸ್ ಟೆಸ್ಟ್ ಮಾಡಿದ್ರು. ಅವಾಗ ಹಾರ್ಟ್ ರೇಟು ನಾರ್ಮಲ್ ಇತ್ತು, ಬೇಬಿ ಮೂವ್ಮೆಂಟು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನನಗೆ ಮೂವ್ಮೆಂಟ್ ಜಾಸ್ತಿ ನಿನ್ನೆ ಮಧ್ಯಾಹ್ನದಿಂದ, ಅಂದರೆ ಹೊಸತೊಡ್ಕು 2ನೇ ತಾರೀಕಿತ್ತಲ್ಲ, ಸೊ ಅವತ್ತು ಎಷ್ಟು ಮೂವ್ಮೆಂಟ್ ಅಂತಂದರೆ ತುಂಬ ವೆರಿ ಫ್ರೀಕ್ವೆಂಟ್ ಮೂವ್ಮೆಂಟ್. ನನ್ಗೆ ಅದು ಬೇರೆ ಭಯ, ಯಾಕೆ ಇಷ್ಟೊಂದು ಮೂವ್ಮೆಂಟ್ ಆಗ್ತಿದೆ, ತುಂಬ ಮೂವ್ಮೆಂಟ್ ಆಗ್ತಿದೆ. ಆ್ಯಂಡ್ ನನಗೆ 4 ಗಂಟೆ ಅಂತ ಹೇಳಿದ್ನಲ್ಲ, ಆವಾಗ ಸಖತ್ತು ಹೊಟ್ಟೆ ನೋವು. ಅಂದರೆ ಹೊಟ್ಟೆ ನೋವು ಅಂತಂದರೆ ಮಗು ಒಂದು ಸ್ವಲ್ಪ ತಿರ್ಕೊಂಡ್ರು ತುಂಬ ಪೇನ್ ಆದಂಗೆ, ತುಂಬ ಒಂಥರ ಶಾರ್ಪ್ ಪೇನು ಒಂಥರ. ಈಗ ಏನಂತ ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಯಾಕಂತಂದರೆ everybody go through their own difficulties ಅಲ್ವಾ? ಈಗಲೂ ನಾನು ಯಾವ ರೀತಿ ಫೇಸ್ ಮಾಡ್ತಿದ್ದೀನಿ ಅಂತಂದರೆ, ನಿನ್ನೆ ಹಾಸ್ಪಿಟಲ್ 2ನೇ ತಾರೀಕು ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದು, ಇವತ್ತೂ ಸಹ ಸ್ವಲ್ಪ ಪೇನ್ ಇದೆ. ಆ್ಯಂಡ್ ಮಗು ಒಂದು ಸ್ವಲ್ಪ ಈಗ ಯಾವಾಗಾದ್ರೂ ನಾವು ಬಸ್ಕಿ ಹೊಡೆದಿದ್ರೆ ಅಥವಾ ಜಾಸ್ತಿ ರನ್ನಿಂಗ್ ಮಾಡಿದ್ರೆ ನಮ್ಮ ಕಾಲೆಲ್ಲ ನೋವು ಬರುತ್ತೆ ಗೊತ್ತಾ, ಒಂದು ಸ್ವಲ್ಪ ಎತ್ತಿದ್ರು. ಸೊ ಆ ರೀತಿ ಒಂದು ಸ್ವಲ್ಪ ಮೂವ್ಮೆಂಟ್ ಮಾಡಿದ್ರು ನನ್ನ ನೋವು ಇದೆ. ಸೊ NST test ಎಲ್ಲ ಮಾಡಿದ್ರು, it's completely normal, heart rate ಎಲ್ಲ ನಾರ್ಮಲ್ ಆಗಿದೆ, ಇದೆಲ್ಲ ಹೇಳಿದ್ರು. ಸೊ ವಾಮಿಟ್ ಎಲ್ಲ ಏನಕ್ಕಾಯಿತು ಅಂತೆಲ್ಲ ಇದು ಮಾಡಿದ್ರು. NST first non stress test ಮಾಡಿದ್ಮೇಲೆ ನಾರ್ಮಲ್ ಆಗಿದೆ, ಒಂದು ಇಮಿಡಿಯೇಟಾಗಿ ಸ್ಕ್ಯಾನಿಂಗ್ ಹೋಗ್ಬಿಡಿ ಅಂತ ಅಂದ್ಬಿಟ್ಟು ಅಲ್ಲೇ ಸ್ಕ್ಯಾನಿಂಗ್ ಸಹ ಆಯಿತು. ಸ್ಕ್ಯಾನಿಂಗಿಗೆ ಹೋದೆ, ಸ್ಕ್ಯಾನಿಂಗಲ್ಲೂ ಹಾರ್ಟ್ ರೇಟ್ ಎಲ್ಲ ಚೆನ್ನಾಗಿದೆ. ಪಾಪು ವೆಯ್ಟ್ ನಾನು 17ನೇ ತಾರೀಕು ಸ್ಕ್ಯಾನಿಂಗ್ ಮಾಡಿಸಿ ನಿಮ್ಗೆ 7ನೇ ತಿಂಗಳದ ಸ್ಕ್ಯಾನಿಂಗ್ ಎಲ್ಲ ಹೇಳಿದ್ದೀನಿ, ಏನಿತ್ತು ಏನಾಯಿತು ಅಂತ ಎಲ್ಲ. ಸೊ ಇವಾಗ ಎಲ್ಲನೂ ಸೇಮೇ ಇದೆ. ಪಾಪು ಒಂದು ಸ್ವಲ್ಪ ಇನ್ಕ್ರೀಸ್ ಜಾಸ್ತಿ ಆಗಿದೆ, ವೆಯ್ಟ್ ಎಲ್ಲ ಜಾಸ್ತಿ ಆಗಿದೆ. Everything is normal, same 31 ನನ್ನ ಲೆಕ್ಕದಲ್ಲೂ ಪ್ರಕಾರ 31 weeks 2 days and scan ಲೆಕ್ಕದಲ್ಲೂ 31 ನೋಡಿ 2ನೇ ತಾರೀಕು. ಸೊ 31 weeks 2 days ಅಂತ, ಓಕೆನಾ? ಸೊ ಇದು ಬೇಬಿದು ಇಮಿಡಿಯೇಟಾಗಿ ಸ್ಕ್ಯಾನಿಂಗ್ ಮಾಡಿ ಬೇಬಿ ಪಿಕ್ಚರ್ಸ್ ಎಲ್ಲ ನನಗೆ ಕೊಟ್ಟರು. ಸೊ ಆಮೇಲೆ ಸರಿ ಅಂದ್ಬಿಟ್ಟು ಡಾಕ್ಟರು ಮೇ ಬಿ ಏನು ಬಿರಿಯಾನಿ ಎಫೆಕ್ಟ್ ಇರ್ಬೋದು ಅಂತ ಹೇಳಿದ್ರು. ನಾನು ಹೇಳಿದೆ it was not that masala, ಆ ರೀತಿ ಎಲ್ಲ ಏನೂ ಇಲ್ಲ, it was very ಮೈಲ್ಡಾಗೇನೆ ಇತ್ತು, ನಾನು ತಿಂತೀನಿ ಅಂದ್ಬಿಟ್ಟು ಮೈಲ್ಡಾಗೇ ಮಾಡಿದ್ರು ಅಂತ ಹೇಳಿದೆ. ಇದು growth pain, nothing to be worried. ಅಂದರೆ ಪಾಪು ಇವಾಗ ವೆಯ್ಟ್ ಜಾಸ್ತಿ ಆಗ್ತಿರುತ್ತೆ ಅಲ್ವಾ, ಸೊ ಫ್ರೀಕ್ವೆಂಟ್ ಯೂರಿನೇಷನ್, ನನಗೆ ಒಂದು ವೀಕಿಂದ ಫ್ರೀಕ್ವೆಂಟ್ ಯೂರಿನೇಷನ್, ಒಂದು 10 ನಿಮಿಷ 20 ನಿಮಿಷಕ್ಕೆಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಯೂರಿನ್ ಪಾಸ್ ಮಾಡಬೇಕು ಅಂತೆಲ್ಲ ಫೀಲ್ ಆಗುತ್ತೆ. ಸ್ವಲ್ಪ ಕುತ್ಕೊಂಡ್ರು ಅಥವಾ ಎದ್ರು ಅರ್ಜ್ ಆಗುತ್ತೆ that urine pass ಮಾಡಬೇಕು ಅಂತ. ಸೊ ಅದೆಲ್ಲ ಪಾಪು ವೆಯ್ಟ್ ಜಾಸ್ತಿ ಆಗ್ತಿರುತ್ತೆ, ಬ್ಲ್ಯಾಡರ್ ಮೇಲೆ ಪ್ರೆಷರ್ ಆಗ್ತಿರೋದ್ರಿಂದ ಈ ರೀತಿ ಆಗ್ತಿರುತ್ತೆ. So nothing to be worried ಹೇಳಿದ್ರು. ಆಮೇಲೆ ಸೇಮ್ ಟ್ಯಾಬ್ಲೆಟ್ಸ್ ಏನು ಅವ್ರೇನು ರೆಫರ್ ಏನು ಮಾಡಲಿಲ್ಲ, ಬಟ್ 2 ಇಂಜೆಕ್ಷನ್ ಮಾತ್ರ ಕೊಟ್ಟರು, ಗ್ಯಾಸ್ಟ್ರೈಟಿಸ್ದು, ಇನ್ನೊಂದು ತುಂಬ ಸುಸ್ತಾಗ್ಬಿಟ್ಟಿದ್ದೆ. ನಿಜವಾಗ್ಲೂ ಎಷ್ಟು ಸುಸ್ತಾಗ್ಬಿಟ್ಟಿತ್ತು ಅಂತಂದರೆ ಅಷ್ಟು ಸುಸ್ತಾಗಿತ್ತು ಈ ರೀತಿ. ಸೊ ನನಗೆ ಹೊಟ್ಟೆ ನೋವು ಹೇಗೆ, ನಿಜ ತುಂಬ ಭಯ ನನಗಂತೂ, ನಾನು ತುಂಬ ಭಯ ಪಟ್ಟಿದ್ದೀನಿ. ಆ್ಯಂಡ್ ಈವನ್ ಕೃವಿ, oh my god, 31 weeks ಅಕಸ್ಮಾತ್ ಏನಾದರೂ ಡೆಲಿವರಿ ಅಂತ ಏನಾರ ಹೇಳ್ಬಿಟ್ರೆ, ಏನಾರ ಆದರೆ ಏನಪ್ಪ ಮಾಡೋದು? ಅದಿತಿ 1 kg 800 gram, ಈಗ ಪಾಪು ಇನ್ನೂ ಕಡಿಮೆ, ಆಬ್ವಿಯಸ್ಲಿ ಕಡಿಮೆ ಇದ್ದೇ ಇರುತ್ತೆ. 31 weeks 32 weeks ಅಂತಂದರೆ ಎಷ್ಟು ಕಷ್ಟ. We were not ready, ಯಾವುದೇ ರೀತಿ ರೆಡಿ ಆಗಿಲ್ಲ, emotionally, mentally, physically and financially. Obviously ಈಗ ಎಲ್ಲರಿಗೂ ಡೆಲಿವರಿ ಅಂತಂದರೆ ಆ ಟೈಮ್ಗೆ ಅಮೌಂಟ್ನ ಅರೇಂಜ್ ಮಾಡೋದು ಅದೆಲ್ಲ ಇರುತ್ತೆ. ನಾವಿನ್ನೂ ರೆಡಿನೇ ಆಗಿಲ್ಲ. ಏನಪ್ಪ ಇದು, ದೇವ್ರ ಮೇಲೆ ಭಾರ ಹಾಕಿ ಫಸ್ಟು ನಮಗೆ ಯಾಕೆ ಹೊಟ್ಟೆ ನೋವು, ನನಗೆ ಹೊಟ್ಟೆ ನೋವು ಕಡಿಮೆ ಆದರೆ ಸಾಕು. I am literally crying ಥರ. ಅಂದರೆ ಅದಿತಿ ಪಾಪ ಶೀಸ್ ಅವಾಗ ಎದ್ದಿದ್ದಾರೆ ಅವರು, ಅವ್ರಿಗೂ ನಾನು ಟೈಮ್ ಕೊಡೋಕ್ಕಾಗ್ತಿಲ್ಲ, ಏನು ಆಗ್ತಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಸೀರಿಯಸ್ಲಿ ಎಷ್ಟು ನೋವು ಅನುಭವಿಸಿದ್ದೀನಿ ಅಂತಂದರೆ ಅಂಟಿಲ್ ಹಾಸ್ಪಿಟಲ್ಗೆ ಹೋಗಿದ ತಕ್ಷಣ ನೋವೇ ಹೋಗ್ಬಿಡಲ್ಲ. ನಾನು ಕ್ರುವಿಗೆ ಹೇಳ್ತಾ ಇದ್ದೀನಿ, ಸ್ಕ್ಯಾನಿಂಗ್ ಎಲ್ಲ ಸುಮ್ಮನೆ ಏನಕ್ಕೆ, ಮೊನ್ನೆ ತಾನೇ ಅಷ್ಟು ಸಾವಿರ ಕೊಟ್ಟು ಮಾಡಿಸಿದ್ದೀವಿ, ಇವಾಗ ಏನು ಸ್ಕ್ಯಾನಿಂಗ್ ಬೇಡ ನಡಿ ಅಂತಂದರೆ ಹೀಸ್ ಅಗೇನ್ ಒಂಥರ ಬಯ್ಯ ಥರ ಮಾಡ್ತಿದ್ದಾರೆ. ಲಿಫ್ಟಲ್ಲಿ ಹತ್ತುತ್ತಾ ಇದ್ವಿ ಅವಾಗ, ಇನ್ನು ಸುಮ್ಮನೆ ನಡಿ, ಆಮೇಲೆ ತಿರ್ಗಾ ಮನೆಗೆ ಹೋಗೋದಂತೆ, ತಿರ್ಗಾ ನೋವಾಗೋದಂತೆ, ತಿರ್ಗಾ ಬರೋದಂತೆ, ಅದೆಲ್ಲ ಏನು ಬೇಡ, ಪರವಾಗಿಲ್ಲ ಮಾಡಿಸು. ಹಬ್ಬ ಸ್ಕ್ಯಾನಿಂಗ್ ಎಲ್ಲ ಆಯಿತು. ನನಗೆ ಮೇಯ್ನ್ ಇಂಪಾರ್ಟೆಂಟ್ ಬೇಕಾಗಿದ್ದು ಪಾಪು ಆರಾಮಾಗಿದೆ, ಪಾಪುಗೆ ಏನೂ ತೊಂದರೆ ಆಗಿಲ್ಲ ಅಂತ ಬೇಕಾಗಿತ್ತು. ಸೊ ಪಾಪು ಹಾರ್ಟ್ ರೇಟ್ ಎಷ್ಟಿರಬೇಕೋ ಅಷ್ಟೇ ನಾರ್ಮಲ್ ಆಗೇನೆ ಇತ್ತು. ಆಯಿತು. ಸೊ ಸ್ಕ್ಯಾನಿಂಗ್ ಎಲ್ಲ ಆಯಿತು. ಡಾಕ್ಟರ್ ಹೇಳಿದ್ರು ಮೇ ಬಿ ಗ್ರೋತ್ ಪೇಯ್ನೇ ಇದು, ಕಂಪ್ಲೀಟ್ಲಿ ಗ್ರೋತ್ ಪೇಯ್ನೇ, ಆ್ಯಂಡ್ ಮೇ ಬಿ ನೀವು ಇದನ್ನು ತಿಂದಿರೋದ್ರಿಂದ ಗ್ಯಾಸ್ಟ್ರೈಟಿಸ್ ಥರನೂ ಆಗಿರುತ್ತೆ ಅಂತ ಅಂದ್ಬಿಟ್ಟು ಇಂಜೆಕ್ಷನ್ ಎಲ್ಲ ಕೊಟ್ಟರಲ್ಲ. ಸೊ ಮನೆಗೆ ಬಂದ್ವಿ. ಸೊ ನಾನು ಇದನ್ನು ಫೇಸ್ ಮಾಡಿದೆ. ಸಿವಿಯರ್ ಅಬ್ಡಾಮಿನಲ್ ಪೇಯ್ನು, ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ, ಏನು ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಸೊ ಆ ರೀತಿ ಬಂದಾಗ ದಯವಿಟ್ಟು ನೀವು ಈ ಮನೇಲೇ ಏನೋ ರೆಮಿಡಿ ಮಾಡಿಕೊಂಡು ಕುತ್ಕೊಳ್ಬೇಡಿ, ಡಾಕ್ಟರ್ಗೆ ಇಂಟಿಮೇಟ್ ಮಾಡಿ, ಅವ್ರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡಿ. ಆ್ಯಂಡ್ ಎರಡನೇದು ಏನು, ಯಾವಾಗ ನೀವು ಡಾಕ್ಟರ್ನ ಇಮಿಡಿಯೇಟಾಗಿ ಹೋಗಿ ಮೀಟ್ ಮಾಡಬೇಕು ಅಂತಂದರೆ ಸಿವಿಯರ್ ಹೆಡ್ಡೇಕು, ಏನು ಮಾಡಿದ್ರೂ ನಿಲ್ತಿಲ್ಲ, ತಲೆನೋವು ಬರುತ್ತೆ ಕೆಲವ್ರಿಗೆ. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾದರೂ ನಿಮಗೆ ತುಂಬ ತಲೆನೋವು ಬರ್ತಿದೆ ಅಂತಂದರೆ, ಪ್ಲೀಸ್ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ, ಆಲ್ ಆಫ್ ಎ ಸಡನ್ ತಲೆನೋವು ಸ್ಟಾರ್ಟ್ ಆಗಿದೆ ಅಂತಂದರೆ ನೀವು ಡಾಕ್ಟರ್ಗೆ ಒಂದ್ಸಲ ಹೇಳಿ ಅಥವಾ ಡಾಕ್ಟರ್ನ ಒಂದ್ಸಲ ಹೋಗಿ ಮೀಟ್ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಎರಡನೇ, ಇನ್ನೊಂದು ಮೂರನೇದು, ಫಸ್ಟು ಅಬ್ಡಾಮಿನಲ್ ಪೇನು, ಎರಡನೇದು ಹೆಡ್ಡೇಕು, ಮೂರನೇದು ಬೇಬಿ ಮೂವ್ಮೆಂಟ್ ಏನಾದರೂ ತುಂಬ ಕಡಿಮೆ ಆಗಿಬಿಟ್ಟಿದೆ, ನಂಗೆ ತುಂಬ ಚೆನ್ನಾಗಿ ಬೇಬಿ ಮೂವ್ಮೆಂಟ್ ಗೊತ್ತಾಗ್ತಿತ್ತು, ಬಟ್ ಈಗ ಬೇಬಿ ಮೂವ್ಮೆಂಟೇ ಇಲ್ಲ ಅಂತ ಅಂದಾಗ್ಲೂ ಸಹ ನೀವು ಇಮಿಡಿಯೇಟಾಗಿ ಡಾಕ್ಟರ್ಗೆ ಇನ್ಫಾರ್ಮ್ ಮಾಡಲೇಬೇಕಾಗುತ್ತೆ. ಪ್ಲೀಸ್ ನಿಮ್ಮ ಗೈನಕಾಲಜಿಸ್ಟ್ ನಂಬರ್ ನಿಮ್ಮ ಹತ್ರ ಇರಲೇಬೇಕಾಗುತ್ತೆ ಫಾರ್ ಎಮರ್ಜೆನ್ಸಿ. ಅದು 10 ಗಂಟೆ ರಾತ್ರಿ ಇರ್ಬೋದು ಅಥವಾ ಮಧ್ಯರಾತ್ರಿ ಇರ್ಬೋದು, ಅದನ್ನು ನೀವು ಇಂಟಿಮೇಟ್ ಮಾಡಲೇಬೇಕು. ಬೇಬಿ ಮೂವ್ಮೆಂಟ್ ತುಂಬ ಕಡಿಮೆ ಇದೆ ಅಥವಾ ತುಂಬ ಹೆಚ್ಚಾಗಿದೆ ಅಂತ ಅಂದಾಗ್ಲೂ ಸಹ ನೀವು ಡಾಕ್ಟರ್ಗೆ ಇಂಟಿಮೇಟ್ ಮಾಡಿ. ಆಫ್ಟರ್ ಒಂದು 7 ಮಂತ್ಸ್ ಮೇಲೆ ಥರ್ಡ್ ಟ್ರೈಮಿಸ್ಟರಲ್ಲಿ ತುಂಬ ಫ್ರೀಕ್ವೆಂಟ್ ಮೂವ್ಮೆಂಟ್ ನಿಮಗಿರುತ್ತೆ. ಯಾಕಂತಂದರೆ ಮಗು ದೊಡ್ಡದಾಗ್ತಾ ಇರುತ್ತೆ, ಕೈ ಕಾಲು ಆಟ ಆಡಿಸ್ತಿದ್ದಾಗ ನಿಮಗೆ ತುಂಬ ಜಾಸ್ತಿ ಮೂವ್ಮೆಂಟ್ ಸ್ಟ್ರಾಂಗಾಗಿ ಗೊತ್ತಾಗ್ತಾ ಇರುತ್ತೆ. ತುಂಬ ಕಡಿಮೆ ಇದೆ ಅಂತ ಅಂದಾಗ್ಲೂ ನೀವು ಹೇಳಲೇಬೇಕಾಗುತ್ತೆ. ಆ್ಯಂಡ್ ಡಾಕ್ಟರ್ ಇದನ್ನು ನನಗೆ ಹೇಳಿದ್ರು that movement ನನಗೆ ಜಾಸ್ತಿ ಇವಾಗ ಫ್ರೀಕ್ವೆಂಟಾಗಿ ಆಗ್ತಿದೆ ಅಂತಂದಾಗ yes it's good, nothing to be worried. ಅದೇ ಮೂವ್ಮೆಂಟ್ ಏನಾದರೂ ತುಂಬ ಕಡಿಮೆ ಆದರೆ ನನಗೊಂದ್ಸಲ ಇನ್ಫಾರ್ಮ್ ಮಾಡಿ ಅಂತ ಹೇಳಿದ್ರು. ನೆಕ್ಸ್ಟ್ ಸಿಂಪ್ಟಮ್ಸ್ ಯಾವುದು ಅಂತಂದರೆ ತುಂಬ ಬ್ಲರ್ಡ್ ವಿಷನ್ ಆಗ್ತಿದೆ ತುಂಬ, ಅಥವಾ ಕಣ್ಣು ಅಂದರೆ ಕಾಣ್ತಾನೇ ಇಲ್ಲ, ಏನೋ ಒಂಥರ ತುಂಬ ಹಿಂಸೆ ಆಗ್ತಿದೆ ನೋಡೋದಕ್ಕೆ, ಅಥವಾ ನಿಮಗೆ ಸ್ಟಾರ್ಸು ಡಾಟ್ಸು ಏನೋ ಒಂಥರ ತುಂಬ ಚುಕ್ಕಿ ಚುಕ್ಕಿ ಚುಕ್ಕಿಗಳು ಕಾಣಿಸ್ತಿದೆ ಅಂತ ಅಂದಾಗ್ಲೂ ದಯವಿಟ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಡಾಕ್ಟರ್ನ ಮೀಟ್ ಮಾಡಿ. And next symptoms water break, water leakage ಥರ ಆಗ್ತಿದೆ. ಕೆಲವೊಂದು ಸಲ ಹೊಸದಾಗಿ ಅಂತಂದರೆ ಫಸ್ಟ್ ಪ್ರೆಗ್ನೆನ್ಸಿಲಿ ಅಥವಾ ಫಸ್ಟ್ ಪ್ರೆಗ್ನೆನ್ಸಿಲಿ ನಾರ್ಮಲ್ ಡೆಲಿವರಿ ಆಗಿ ಸೆಕೆಂಡ್ ಪ್ರೆಗ್ನೆನ್ಸಿಲಿ ವಾಟರ್ ಬ್ರೇಕ್ ಆದಾಗ ಅದು ಇನಿಷಿಯಲಿ ಯೂರಿನೇಷನ್ ಥರನೇ ಅನ್ಸುತ್ತೆ, ಬಟ್ ಯೂರಿನೇಷನ್ ಈಗ ನೀವು ಹೋಗಿ ಕಮೋಡಲ್ಲಿ ಕುತ್ಕೊಂಡು ಯೂರಿನ್ ಪಾಸ್ ಮಾಡ್ತಿರ್ತೀರಾ, ಯೂರಿನ್ ಪಾಸ್ ಮಾಡಿ ಎದ್ಮೇಲೆ ಯೂರಿನ್ should stop. ಆದರೆ ಈ ವಾಟರ್ ಅನ್ನೋದು ಸ್ಟಾಪ್ ಆಗ್ತಾನೆ ಇರೋದಿಲ್ಲ. ಆ ಟೈಮಲ್ಲಿ ಅಯ್ಯೋ ಏನೋ ಇರ್ಬೋದು ಅಂತ ಅಂದ್ಬಿಟ್ಟು ಸ್ಯಾನಿಟರಿ ಪ್ಯಾಡ್ಸ್ನ ಹಾಕೊಂಡು ಮನೆಯಲ್ಲೇ ಮೇಂಟೈನ್ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಇದು ಆಮ್ನಿಯೋಟಿಕ್ ಫ್ಲೂಯಿಡ್ ಆಗಿರೋದ್ರಿಂದ ಇದು ತುಂಬ ಕಡಿಮೆ ಆದಾಗ ಮಗುಗೆ ಒಳಗಡೆ ಆಕ್ಸಿಜನ್ ಸಹ ಕಡಿಮೆ ಆಗ್ತಿರುತ್ತೆ. ಆವಾಗ ದಯವಿಟ್ಟು ನೀವು ಇಮಿಡಿಯೇಟಾಗಿ ಡಾಕ್ಟರ್ಗೆ ಹೇಳಿ, ನೀವು ಡಾಕ್ಟರ್ಗೆ ಹಾಸ್ಪಿಟಲ್ಗೆ ಹೋಗಲೇಬೇಕಾಗುತ್ತೆ. ಸೊ ಇಷ್ಟೆಲ್ಲ ಸಿಮ್ಟಮ್ಸು, ಎಲ್ಲ ಸಿಮ್ಟಮ್ಸ್ ಹೇಳಿದ್ದೀನಿ ಅನಿಸುತ್ತೆ ನಿಮಗೆ. ಸೊ ಮೊದಲನೇದಾಗಿ ನಾನು ಫೇಸ್ ಮಾಡಿದಂಥ ಅಬ್ಡಾಮಿನಲ್ ಪೇಯ್ನ್ ಆ್ಯಂಡ್ ನೆಕ್ಸ್ಟು ವಿಷನ್ದು ಬಗ್ಗೆ ಹೇಳಿದೆ. ಆ್ಯಂಡ್ ಅದಾದಮೇಲೆ ಬೇಬಿ ಮೂವ್ಮೆಂಟ್ಸ್ದು, water break, abdominal pain, last one bleeding. ಎಷ್ಟೋ ತಾಯಂದಿರು ಬ್ಲೀಡಿಂಗ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಬ್ಲೀಡಿಂಗ್ ಏನು ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಏನೋ ನೆಗ್ಲೆಕ್ಟ್ ಮಾಡಿ ಅಥವಾ ಎಲ್ಲರೂ ಹೇಳ್ತಾರೆ ನಾರ್ಮಲ್ ಅಂತ, ಸೊ ಆ ರೀತಿ ಮಾಡಿ ಮಿಸ್ಕ್ಯಾರೇಜು, ಅಬಾರ್ಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಬ್ಲೀಡಿಂಗ್ ಆಗ್ತಿದೆ ಅಂತಂದಾಗ ದಯವಿಟ್ಟು ನಿಮ್ಮ ಡಾಕ್ಟರ್ ಹತ್ರ ಮಾತಾಡಿ. Because ಎಲ್ಲ ಒಂದು ಸಜೆಷನ್ಸ್ನ, ಅಂದರೆ it's not wrong to take suggestions, but right ಸಜೆಷನ್ಸ್ನ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಡಾಕ್ಟರ್ಗೆ ಏನೇ ಇದ್ದರೂ ಒಂದ್ಸಲ ಅವ್ರಿಗೆ ಹೇಳಿ. ನಿಮಗೆ ಏನೇ ಒಂದು ಸಿಂಪಲ್ ಡೌಟ್ಸ್ ಬರುತ್ತಾ ಅವ್ರನ್ನ ಕೇಳಿ, ಅವರು ನಿಮಗೆ ಹೇಳ್ತಾರೆ. ಹಾಗಂತ ಕೇಳ್ದೇನೆ ನಾವೇ ಏನೋ ಒಂದು ಹೋಮ್ ರೆಮಿಡೀಸ್ ಅಂತೆ ಅದಂತೆ ಇದಂತೆ ಮಾಡಿದ್ರೆ ನಿಮಗೂ ತೊಂದರೆ ಆ್ಯಂಡ್ ನಿಮ್ಮ ಹೊಟ್ಟೆ ಒಳಗಡೆ ಇರೋ ಪುಟ್ಟ ಪುಟ್ಟ ಕಂದಮ್ಮಗೂ ತೊಂದರೆ ಆಗುತ್ತೆ. ಸೊ ಆ ತಪ್ಪುಗಳನ್ನ ಮಾಡ್ಕೊಳ್ಬೇಡಿ. ಇಷ್ಟೆಲ್ಲ ಪ್ರೆಗ್ನೆನ್ಸಿ ಒಂದು symptoms which needs a medical advice ಅಥವಾ ಮೆಡಿಕಲ್ ಒಂದು ನಿಮ್ಮ ಡಾಕ್ಟರ್ ಗೈನಕಾಲಜಿಸ್ಟ್ನ ಇಮಿಡಿಯೇಟಾಗಿ ಮೀಟ್ ಮಾಡಿ ಒಂದು ಸೊಲ್ಯೂಷನ್ನ ತಗೊಳ್ಳಿ. ಏನು ತೊಂದರೆ ಅಥವಾ ಇದಕ್ಕೆ ಏನು ಕಾರಣ ಆ್ಯಂಡ್ ಏನು ಸೊಲ್ಯೂಷನ್ ಸಹ ನಿಮ್ಮ ಗೈನಕಾಲಜಿಸ್ಟೇ ಹೇಳ್ತಾರೆ. ನನಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು. ಆ ಹೊಟ್ಟೆ ನೋವು, ಈ ಕಡೆ ತಿರ್ಗಕ್ಕಾಗ್ತಿಲ್ಲ, ಆ ಕಡೆ ತಿರ್ಗಕ್ಕಾಗ್ತಿಲ್ಲ. ಓ ಮೈ ಗಾಡ್, ಸೀರಿಯಸ್ಲಿ ಏನಂತ ಹೇಳೋದು, ಎಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡಿರಬೇಕು ಅಂತ ಅನಿಸುತ್ತೆ, ಗೊತ್ತಿಲ್ಲ. ಸೊ 31 ವೀಕ್ಸ್ಗೆ ಒನ್ ಮೋರ್ ಸ್ಕ್ಯಾನಿಂಗ್, 29 ವೀಕ್ಸ್ಗೆ ಒಂದು ಸ್ಕ್ಯಾನಿಂಗ್ ಮಾಡಿಸಿದ್ದೆ, ಅಗೇನ್ 31 ವೀಕ್ಸ್ಗೂ ಒಂದು ಸ್ಕ್ಯಾನಿಂಗ್ ಆಯಿತು. ಇನ್ನು ನೆಕ್ಸ್ಟ್ ಇರೋದು 36 ವೀಕ್ಸ್ಗೆ. ಎನಿವೇ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿ pregnancy related and postpartum related and babies related ಮಾಹಿತಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಎವ್ರಿ ಟೈಮ್ ನ್ಯೂ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಆ್ಯಂಡ್ ಅದಿತೀಸ್ ಚಾನೆಲ್, ಅದಿತಿ ಕೃಷ್ಣ ಯೂಟ್ಯೂಬ್ ಚಾನೆಲಲ್ಲಿ ಮಕ್ಕಳ ರಿಲೇಟೆಡ್ ವೀಡಿಯೋಸು, ಆ್ಯಕ್ಟಿವಿಟೀಸು, ಒಂದು ಕಾನ್ಸೆಪ್ಟ್ನ ಹೇಗೆ ಹೇಳ್ಕೊಡೋದು, ರೈಮ್ಸು, ಸ್ಟೋರೀಸು, ವರ್ಕ್ಶೀಟ್ಸ್ ಎಲ್ಲನೂ ನಾನು ಅದರಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಪ್ಲೀಸ್ ಅದನ್ನು ಚೆಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching. Bye Baba. ಎಲ್ಲಿ ಹೇಳ್ಬೇಕು ಬಾಯ್?
Bye.
ಬಾಯ್.
Bye.